Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಹನ್ನೆರಡರಲ್ಲಿ ಕಥೆಯನ್ನು ಮುಂದುವರಿಸೋಣ. ಏನಾಯ್ತೆ, ಆ ರೀತಿ ಇದ್ದೀಯಾ? ಆರೋಗ್ಯ ಸರಿಯಿಲ್ವಾ ಎಂದು ಕೃತಿಕಾ ಹಣೆಯ ಮೇಲೆ ಕೈಯನ್ನು ಇಟ್ಟು ನೋಡಿದಳು ಸುಗುಣ ಗಾಬರಿಯಿಂದ. ಏನೂ ಆಗಲಿಲ್ಲ ಮಮ್ಮಿ, ಮಲ್ಕೊಂಡು ಈಗ ತಾನೇ ಎದ್ದೆ ಎಂದಳು ನಿಶಕ್ತಿಯಿಂದ. ಸರಿ, ಫ್ರೆಶ್ ಆಗಿ ಬಾ, ಡಿನ್ನರ್ ಮಾಡೋಣ ಎಂದು ಸುಗುಣ ಹೊರಟು ಹೋದರೆ ಫೇಸ್ ವಾಶ್ ಮಾಡಿಕೊಂಡು ಎಲ್ಲರೊಂದಿಗೆ ಡಿನ್ನರ್ಗೆ ಕುಳಿತುಕೊಂಡಳು. ದುಃಖದಿಂದ ತುತ್ತು ಗಂಟಲೊಳಗೆ ಇಳಿಯದಿದ್ದರೂ ಎಲ್ಲರಿಗೋಸ್ಕರ ನಿರಾಸಕ್ತಿಯಾಗಿ ತಿನ್ನುತ್ತಿರುವ ಅವಳನ್ನು ಗಮನಿಸುತ್ತಲೇ ತಿನ್ನುತ್ತಿದ್ದಾನೆ ಕಲ್ಯಾಣ್. ಡಿನ್ನರ್ ಮುಗಿಸಿ ಬೆಡ್ ಮೇಲೆ ಮಲಗಿಕೊಂಡ ಸಾಕ್ಷಿ ಸಿದ್ಧಾರ್ಥ್ ಫೋನ್ ಮಾಡುತ್ತಾನೇನೋ ಅಂತ ಮಾತು ಮಾತಿಗೂ ಫೋನ್ ಕಡೆ ನೋಡುತ್ತಿದ್ದಾಳೆ. ಟೈಮ್ ಹತ್ತುವರೆ ಆಗಿದೆ, ಇನ್ನೂ ಮಲಗಿಕೊಳ್ಳದೆ ಏನು ಮಾಡ್ತಿದ್ದೀಯಾ ಕಣೆ ಎಂದಳು ಸುಶೀಲಾ ಬಾಗಿಲು ಹಾಕುತ್ತಾ. ನಿಮ್ಮ ಅಳಿಯ ಇನ್ನೂ ಫೋನ್ ಮಾಡಲಿಲ್ಲ ಅಮ್ಮ, ನಾನು ಮಾಡಿದರೆ ಸ್ವಿಚ್ ಆಫ್ ಬರ್ತಿದೆ ಎಂದಳು ಸಪ್ಪೆ ಮುಖದೊಂದಿಗೆ. ಕೆಲಸದಲ್ಲಿರುತ್ತಾರೆ ಬಿಡು, ಬೆಳಗ್ಗೆಗೆ ಮಾತನಾಡುವಂತೆ, ಈಗ ಮಲಕೋ ಎಂದು ಹೇಳಿ ಲೈಟ್ ಆಫ್ ಮಾಡಿ ಹೊರಟು ಹೋದಳು. ಅವರ ಜೊತೆ ಮಾತನಾಡದೆ ನನಗೆ ನಿದ್ದೆ ಹೇಗೆ ಹಿಡಿಯುತ್ತದೆ? ಯಜಮಾನ್ರೇ, ಬೇಗ ಫೋನ್ ಮಾಡಿ ಎಂದು ಫೋನನ್ನು ಕೈಯಲ್ಲಿ ಹಿಡಿದುಕೊಂಡು ನೋಡುತ್ತಿದ್ದಾಳೆ. ಮನೆಗೆ ತಲುಪಿ ರೂಮಿನೊಳಕ್ಕೆ ಹೋದನು ಸಿದ್ಧಾರ್ಥ್. ಪ್ರತಿದಿನ ಆಫೀಸ್ನಿಂದ ಬರ್ತಿದ್ದಂಗೆ ನಗುತ್ತಾ ಎದುರು ಬರುವ ತನ್ನ ಪ್ರಿಯ ಸಖಿ ಸಾಕ್ಷಿ ನೆನಪಿಗೆ ಬಂದು ಅವನ ಮುಖ ಚಿಕ್ಕದಾಯಿತು. ಸಣ್ಣಗೆ ನಿಟ್ಟುಸಿರು ಬಿಟ್ಟು ಫೋನ್ ಚಾರ್ಜಿಗೆ ಹಾಕಿ ಫ್ರೆಶ್ ಆಗಿ ಬಂದು ಬಟ್ಟೆ ಹಾಕಿಕೊಂಡು ಸಾಕ್ಷಿಗೆ ವಿಡಿಯೋ ಕಾಲ್ ಮಾಡಿದನು. ಫೋನ್ ಕೈಯಲ್ಲಿ ಹಿಡಿದುಕೊಂಡಿರುವ ಸಾಕ್ಷಿ ತಕ್ಷಣ ಪಿಕ್ ಮಾಡಿ ಲೈಟ್ ಆನ್ ಮಾಡಿದಳು. ಮುದ್ದಾಗಿ ಕಾಣುತ್ತಿರುವ ಅವಳ ಮುಖವನ್ನು ಮನಸ್ಫೂರ್ತಿಯಾಗಿ ನೋಡುತ್ತಾ ಅಂದುಕೊಂಡೆ, ನೀನಿನ್ನೂ ಮಲಗಿಕೊಂಡಿರುವುದಿಲ್ಲ ಅಂತ. ಕ್ಲೈಂಟ್ಸ್ ಜೊತೆ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಸ್ ಇತ್ತು ಸಾಕ್ಷಿ, ಫೋನ್ ಸ್ವಿಚ್ ಆಫ್ ಆಗಿರೋದು ಸಹ ನೋಡಿಕೊಳ್ಳಲಿಲ್ಲ ಎಂದು ಹೇಳುತ್ತಾ ಬೆಡ್ ಮೇಲೆ ವಾಲಿಬಿಟ್ಟನು. ನಾನು ಅದೇ ಅಂದುಕೊಂಡೆ ಬ್ಯುಸಿಯಾಗಿ ಇರ್ತೀರಾ ಅಂತ. ಇಷ್ಟಕ್ಕೂ ಡಿನ್ನರ್ ಮಾಡಿದ್ರಾ ಇಲ್ವಾ? ಹೊರಗಡೆನೇ ಮಾಡಿಬಿಟ್ಟೆ. ನೀನು ಮಾಡ್ದ? ಟ್ಯಾಬ್ಲೆಟ್ಸ್ ಹಾಕ್ಕೊಂಡ? ಹಾಂ, ಯಾವಾಗಲೂ. ಸ್ವಲ್ಪ ಹೊತ್ತು ಸಾಕ್ಷಿ ಮನೆಯ ವಿಷಯಗಳು, ಸಿದ್ಧಾರ್ಥ್ ಆಫೀಸ್ ವಿಷಯಗಳು ಮಾತನಾಡಿಕೊಂಡ ನಂತರ ನಿದ್ದೆ ಮುಖದೊಂದಿಗೆ ನೋಡುತ್ತಿರುವ ಸಾಕ್ಷಿಯನ್ನು ನೋಡಿ, ಇನ್ನು ಮಲಕೋ, ಈಗಾಗಲೇ ಲೇಟ್ ಆಗಿದೆ ಎಂದನು. ಹಾಂ ಸರಿ, ಗುಡ್ ನೈಟ್ ಎಂದಳು ನಗುತ್ತಾ. ಗುಡ್ ನೈಟ್ ಎಂದು ನಗುತ್ತಾ ಹೇಳಿ ಸಿದ್ಧಾರ್ಥ್ ಫೋನ್ ಇಟ್ಟನು. ಸಿದ್ಧಾರ್ಥ್ ಜೊತೆ ಮಾತನಾಡಿದ್ದರಿಂದ ಅವಳ ಮನಸ್ಸು ತುಂಬಿ ಹೋಗಿ ಫೋನ್ ಪಕ್ಕಕ್ಕೆ ಇಟ್ಟು ಸಾಕ್ಷಿ ಹಾಯಾಗಿ ಮಲಗಿಕೊಂಡರೆ ಸ್ವಲ್ಪ ಹೊತ್ತು ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡಿ ಮಲಗಿಕೊಂಡನು ಸಿದ್ಧಾರ್ಥ್. ಬಾಲ್ಕನಿಯಲ್ಲಿ ನಿಂತುಕೊಂಡು ಆಕಾಶವನ್ನು ನೋಡುತ್ತಾ ಆಲೋಚನೆಗಳಲ್ಲಿ ಮುಳುಗಿ ಹೋಗಿರುವ ಕಿರಣ್ ಬೆನ್ನಿನ ಮೇಲೆ ತಟ್ಟುತ್ತಾ ಕೂಗುತ್ತಿದ್ದರೂ ಕೇಳಿಸಿಕೊಳ್ಳದೆ, ಏನು ಆಲೋಚನೆ ಮಾಡುತ್ತಿದ್ದೀಯ ಕಣ ಎಂದು ಕೇಳಿದನು ವಿಜಯ್. ಕೃತಿ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀನಿ. ಕೋತಿ ಬಗ್ಗೆನಾ? ಮದುವೆ ಯಾವಾಗ, ಹೇಗೆ ನಡೆಯುತ್ತದೆ, ಹುಡುಗ ಎಂಥವನು ಅಂತ ಯೋಚನೆ ಮಾಡ್ತಾ ಇದ್ದೀಯಾ? ಹುಡುಗನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು, ಆದರೆ ಮದುವೆನೇ ಯಾವಾಗ ಹೇಗೆ ಅಂತ ಅರ್ಥವಾಗ್ತಿಲ್ಲ.
ಆ ಹುಡುಗ ನಿನಗೆ ಗೊತ್ತಾ ಎಂದು ಕೇಳಿದನು ವಿಜಯ್ ಕಣ್ಣುಬ್ಬುಗಳು ಗಂಟಿಕ್ಕಿ ನೋಡುತ್ತಾ. ನಾನು ಹೇಳಿದ್ದು ಆ ಹುಡುಗನ ಬಗ್ಗೆ ಅಲ್ಲ, ಕೃತಿಕಾಳನ್ನು ಮದುವೆ ಮಾಡಿಕೊಳ್ಳುವ ಹುಡುಗನ ಬಗ್ಗೆ. ಅರ್ಥವಾಗದಂತೆ ವಿಜಯ್ ನೋಡುತ್ತಿದ್ದರೆ ಯಾರು ಅಂತ ಅರ್ಥವಾಗ್ಲಿಲ್ವಾ? ನೋಡು, ನನ್ನ ಎದುರಿಗೆ ನಿಂತುಕೊಂಡಿದ್ದಾನೆ ಇವನೇ ಎಂದನು ವಿಜಯ್ನನ್ನು ಓರೆಯಾಗಿ ನೋಡುತ್ತಾ. ಆ ಕಡೆ ಸುತ್ತಿ ಈ ಕಡೆ ಸುತ್ತಿ ಇಲ್ಲಿಗೆ ಬರ್ತಾ ಇದ್ದೀಯಾ? ನಾನು ಆಕೆಯನ್ನು ಮದುವೆ ಮಾಡಿಕೊಳ್ಳುವುದೇನು? ಅದು ಕನಸಿನಲ್ಲಿಯೂ ಸಹ ನಡೆಯುವುದಿಲ್ಲ ಎಂದು ವಿಜಯ್ ಅಸಹನೆಯಿಂದ ಮುಖ ತಿರುಗಿಸಿಕೊಂಡನು. ಖಚಿತವಾಗಿ ನಡೆಯುತ್ತದೆ, ಗೆಟ್ ರೆಡಿ ಫಾರ್ it ಎಂದು ಕಿರಣ್ ತುಂಟತನದಿಂದ ನಗುತ್ತಿದ್ದರೆ ಅವನನ್ನು ಮೇಲೆಯಿಂದ ಕೆಳಗಡೆ ತನಕ ಒಂದು ಬಾರಿ ಹುಚ್ಚು ನೋಟ ನೋಡಿ ವಿಜಯ್ ಒಳಗಡೆಗೆ ಹೊರಟು ಹೋದರೆ ತನ್ನಲ್ಲಿ ತಾನೇ ಮುಗುಳ್ನಕ್ಕು ಸಿದ್ಧಾರ್ಥ್ ತನ್ನ ಜೊತೆ ಫೋನಿನಲ್ಲಿ ಮಾತನಾಡಿದ ಮಾತುಗಳನ್ನು ನೆನಪಿಸಿಕೊಂಡನು ಕಿರಣ್. ಹಲೋ ಕಿರಣ್. ಹಲೋ ಸಿದ್ದು, ಒಂದು ದೊಡ್ಡ ಸಮಸ್ಯೆ ಬಂದು ಬಿದ್ದಿದೆ ಎಂದು ಕೃತಿಕಾ ವಿಷಯ ಫುಲ್ ಸಂಕ್ಷಿಪ್ತವಾಗಿ ವಿವರಿಸಿದನು ಕಿರಣ್. ಸಿದ್ಧಾರ್ಥ್ ಶಾಕ್ನಿಂದ ತಲೆ ಹಿಡಿದುಕೊಂಡನು. ಇಷ್ಟೊಂದು ಸಡನ್ನಾಗಿ ಆ ಹುಡುಗಿಗೆ ಮದುವೆ ಏನೋ? ಏನೋ ಕಣೋ, ಅವರ ಅಣ್ಣ ಬೇಗ ಮದುವೆ ಮಾಡಬೇಕು ಅಂತ ಡಿಸೈಡ್ ಆಗಿದ್ದಾನಂತೆ. ಪಾಪ ಕೃತಿಕಾ ಏನು ಮಾಡಬೇಕು ಅಂತ ಅರ್ಥವಾಗದೆ ಅಳುತ್ತಿದ್ದಾಳೆ. ಏನೂ ಆಗುವುದಿಲ್ಲ ಬಿಡು, ಏನೋ ಒಂದು ಮಾಡೋಣ. ಹೋಗ್ಲೇ ಆ ಕಲ್ಯಾಣ್ ಜೊತೆ ನಾನು ಮಾತನಾಡ್ಲಾ? ಕಿರಣ್ ಮಾತುಗಳಿಗೆ ಆ ಹುಡುಗಿಯ ಅಣ್ಣನ ಹೆಸರು ಕಲ್ಯಾಣ ಎಂದು ಕೇಳಿದನು ಸಿದ್ಧಾರ್ಥ್ ಸಂಶಯದಿಂದ. ಹೌದು ಕಣೋ ಎಂದು ಕಿರಣ್ ಹೇಳಿದ ತಕ್ಷಣ ಆತನ ಫೋಟೋ ಇದೆಯಾ ಎಂದು ಕೇಳಿದನು ಸಿದ್ಧಾರ್ಥ್. ನನ್ನ ಬಳಿ ಇಲ್ಲ ಕಣ, ಕೃತಿಕಾಗೆ ಕಳಿಸುವುದಕ್ಕೆ ಹೇಳ್ತೀನಿ, ಒನ್ ಮಿನಿಟ್ ಅಂತ ಹೇಳಿ ಕಿರಣ್ ಕೃತಿಕಾಗೆ ಮೆಸೇಜ್ ಮಾಡುತ್ತಿದ್ದರೆ ಫೋನ್ ಕಡೆಗೆ ಕಾತುರದಿಂದ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ಕೃತಿಕಾಳಿಂದ ಕಲ್ಯಾಣ್ ಫೋಟೋ ಬಂದಿದ್ದ ತಕ್ಷಣ ಸಿದ್ಧಾರ್ಥ್ಗೆ ಫಾರ್ವರ್ಡ್ ಮಾಡಿದನು ಕಿರಣ್. ತಕ್ಷಣ ಫೋಟೋ ಓಪನ್ ಮಾಡಿ ಕಲ್ಯಾಣ್ ಫೋಟೋ ನೋಡಿ ಸಿದ್ಧಾರ್ಥ್ ತುಟಿಗಳು ಹರಳಿದವು. ಲೋ, ಈತ ನಮ್ಮ ಆಕಾಶ್ ಫ್ರೆಂಡ್ ಕಣ, ನಾನು ಪುಣೆ ಬಂದಿದ್ದಾಗ ಮೀಟ್ ಆದನು ಸಹ. ನಿಜಾನ ಕಣ ಎಂದು ಕೇಳಿದನು ಕಿರಣ್ ಹೊಳೆಯುತ್ತಿರುವ ಮುಖದೊಂದಿಗೆ. ಹೌದು ಕಣ, ಅರ್ಧ ಸಮಸ್ಯೆ ತೀರಿದಂತೆಯೇ. ಕೃತಿಕಾ ಮದುವೆ ವಿಜಯ್ ಜೊತೆನೇ ನಡೆಯುತ್ತದೆ. ನೀನು ಯಾವುದೇ ರೀತಿಯ ಟೆನ್ಷನ್ ಇಟ್ಟುಕೊಳ್ಳದೆ ನಿಶ್ಚಿಂತೆಯಾಗಿ ಇರು, we will take care ಎಂದು ಫೋನ್ ಇಟ್ಟನು ಸಿದ್ಧಾರ್ಥ್. ಆ ಮಾತುಗಳು ನೆನಪು ಮಾಡಿಕೊಂಡು ಪ್ರಶಾಂತವಾಗಿ ನಗುತ್ತಾ, ಸಿದ್ಧಾರ್ಥ್ ಅಷ್ಟೊಂದು ಕಾನ್ಫಿಡೆಂಟ್ ಆಗಿ ಹೇಳಿದ್ನು ಅಂದರೆ ಮಾಡೇ ಮಾಡ್ತಾನೆ. ಕೃತಿ ಸೈಡ್ನಿಂದ ಈಗ ನನಗೆ ಯಾವುದೇ ರೀತಿಯ ಟೆನ್ಷನ್ ಇಲ್ಲ. ಆದರೆ ಇವನ ಹಠ ನನಗೆ ತಿಳಿದಿದೆ, ಅದಕ್ಕೆ ಇವನ ಬಗ್ಗೆನೇ ಸ್ವಲ್ಪ ಟೆನ್ಷನ್ ಆಗಿ ಇದೆ. ಯಾವಾಗ ಬದಲಾಗುತ್ತಾನೋ ಏನೋ ಎಂದು ದೀರ್ಘವಾಗಿ ನಿಟ್ಟುಸಿರು ಬಿಟ್ಟು ಕಿರಣ್ ಒಳಗಡೆಗೆ ಹೋದರೆ ಕಣ್ಣುಗಳು ತೆರೆದುಕೊಂಡು ಮಲಗಿಕೊಂಡ ವಿಜಯ್ ಕಿರಣ್ ಬರುವಿಕೆಯನ್ನು ಗಮನಿಸಿ ಪಟ್ಟಂತ ಕಣ್ಣುಗಳು ಮುಚ್ಚಿಕೊಂಡನು.
ಕಿರಣ್ ಕಣ್ಣುಗಳು ಮುಚ್ಚಿಕೊಂಡ ತಕ್ಷಣವೇ ವಿಜಯ್ ಕಣ್ಣುಗಳು ತೆರೆದನು. ಯಾಕೋ ಆ ಹುಡುಗಿಯನ್ನು ನನ್ನನ್ನು ಒಂದು ಮಾಡಬೇಕು ಅಂತ ಅಷ್ಟೊಂದು ತಾಪತ್ರಯ ಪಡುತ್ತಿದ್ದೀಯಾ? ಆ ಹುಡುಗಿ ತುಂಬ ಇನ್ನೋಸೆಂಟ್, ಒಳ್ಳೆ ಹುಡುಗಿ. ಆದರೆ ನಾನು ಆ ಹುಡುಗಿಯನ್ನು ನನ್ನ ಜೀವನದೊಳಗೆ ಅಕ್ಸೆಪ್ಟ್ ಮಾಡಲಾರೆನು. ಯಾವಾಗ ಯಾವ ರೀತಿ ಇರ್ತೀನೋ ಗೊತ್ತಿಲ್ಲದ ನನಗೋಸ್ಕರ ಎದುರು ನೋಡುತ್ತಾ ತನ್ನ ಲೈಫನ್ನು ಸ್ಪಾಯಿಲ್ ಮಾಡಿಕೊಳ್ಳುವುದು ನನಗೆ ಇಷ್ಟ ಇಲ್ಲ. ಅದಕ್ಕೆ ಆ ಹುಡುಗಿಯ ಮದುವೆ ಬೇಗ ನಡೆಯಬೇಕು ಅಂತ ನೋಡುತ್ತಿದ್ದೇನೆ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಭಾರವಾಗಿ ಕಣ್ಣುಗಳು ಮುಚ್ಚಿಕೊಂಡನು ವಿಜಯ್. ಕಲ್ಯಾಣ್, ಇವತ್ತು ಆಫೀಸಿಗೆ ಹೋಗ್ತಾ ಇದ್ದೀಯಾ ಅಲ್ವಾ? ಬಾಕ್ಸ್ಗೆ ಹಾಕ್ಲಾ? ಕಿಚನ್ನೊಳಗಿಂದ ಹೇಳಿದ ವೈಷ್ಣವಿ ಮಾತುಗಳಿಗೆ ಹಾಲ್ನಲ್ಲಿ ಕುಳಿತುಕೊಂಡ ಕೃತಿ ಎದುರಿಗೆ ಇದ್ದ ಕಲ್ಯಾಣ್ ಕಡೆ ಏನು ಹೇಳ್ತಾನೆ ಅಂತ ಕಾತುರದಿಂದ ನೋಡುತ್ತಿದ್ದಾಳೆ. ಕಲ್ಯಾಣ್ ಸೈಲೆಂಟ್ ಆಗಿ ಇದ್ದಿದ್ದರಿಂದ ಅವನ ಪಕ್ಕದಲ್ಲಿ ಬಂದು ಕುಳಿತುಕೊಂಡಳು ವೈಷ್ಣವಿ. ಅವನ ಪ್ರಾಬ್ಲಮ್ ಸಾಲ್ವ್ ಆಯಿತು ಅಲ್ವಾ? ಡೈಲಿ ರಜಾ ಹಾಕಿ ಮನೆಯಲ್ಲೇ ಇರುವುದು ಅಂದರೆ ನಿನ್ನ ಆಫೀಸಿನಲ್ಲಿ ಪ್ರಾಬ್ಲಮ್ ಆಗುತ್ತದೆ. ಕೃತಿಕಾಗೆ ಸಹ ಪ್ರಾಬ್ಲಮ್ ಅರ್ಥವಾಗಿದೆ ಅಲ್ವಾ? ಇವತ್ತಿನಿಂದ ಹುಷಾರಾಗಿ ಇರ್ತಾಳೆ ಎಂದಳು ಕೃತಿಕಾ ಕಡೆ ನೋಡುತ್ತಾ. ಕಲ್ಯಾಣ್ ಚಿಂತನಾಶೀಲವಾಗಿ ತಲೆಯಾಡಿಸಿದ್ದರಿಂದ ಕೃತಿಕಾ ಅಮ್ಮಯ್ಯ ಅಂತ ಅಂದುಕೊಂಡರೆ ವೈಷ್ಣವಿ ಬಾಕ್ಸ್ಗೆ ಹಾಕುವುದಕ್ಕೆ ಕಿಚನ್ ಒಳಕ್ಕೆ ಹೋದಳು. ಕಲ್ಯಾಣ್ ಸೈಲೆಂಟಾಗಿ ನೋಡುತ್ತಿರುವ ಕೃತಿಕಾ ಕಡೆ ನೋಡುತ್ತಾ, ಕೃತಿ ಹುಷಾರಾಗಿ ಇರು, ಮೊದಲೇ ಕಾಲ ಸರಿಯಿಲ್ಲ. ಈಗಲೂ ನಿನ್ನನ್ನು ಬಿಟ್ಟು ಹೋಗ್ಬೇಕಂದ್ರೆ ನನಗೆ ಟೆನ್ಷನ್ ಆಗೇ ಇದೆ. ಹೊರಗಡೆಗೆ ಹೋಗಬೇಡ. ಒಂದು ವೇಳೆ ಅರ್ಜೆಂಟ್ ಇದ್ದು ಹೋದರೂ ಫೇಸ್ ಕವರ್ ಮಾಡಿಕೊಂಡು ಹೋಗು, ಸರಿನಾ ಎಂದನು ಅವಳ ಕೈಯನ್ನು ಹಿಡಿದುಕೊಂಡು. ಸರಿ ಅಣ್ಣ ಎಂದು ತಲೆಯಾಡಿಸಿದಳು ಕೃತಿಕಾ. ಟೇಕ್ ಕೇರ್ ಎನ್ನುತ್ತಾ ಕಲ್ಯಾಣ್ ರೆಡಿಯಾಗುವುದಕ್ಕೆ ಅವನ ರೂಮಿನೊಳಕ್ಕೆ ಹೋದರೆ, ವಿಜಯ್ ಸರ್, ಈ ಟೆನ್ಷನ್ಸ್ ಎಲ್ಲದಕ್ಕೂ ಕಾರಣ ನೀವೇ, ಇವತ್ತು ನನ್ನ ಕೈಯಲ್ಲಿ ಆಗೋದ್ರಿ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ತನ್ನ ರೂಮಿನೊಳಕ್ಕೆ ಹೋದ ಕೃತಿಕಾ ಮನೆಯಲ್ಲಿ ಎಲ್ಲರೂ ಅವರವರ ಜಾಬ್ಗಳಿಗೆ ಹೊರಟು ಹೋದ ನಂತರ ಫಾಸ್ಟಾಗಿ ರೆಡಿಯಾಗಿ ಮಿರರ್ನಲ್ಲಿ ತನ್ನನ್ನು ತಾನು ನೋಡಿಕೊಂಡು, Kriti be strong, Vijay sir get ready for the war ಎಂದು ದೀರ್ಘವಾಗಿ ಉಸಿರು ತೆಗೆದುಕೊಂಡು ಹೊರಗಡೆಗೆ ನಡೆದಳು. ಮನೆಗೆ ಬೀಗ ಹಾಕಿ ಮುಖಕ್ಕೆ ಸ್ಕಾರ್ಫ್ ಕಟ್ಟಿಕೊಂಡು ವಿಜಯ್ ಪ್ಲಾಟಿಗೆ ಹೊರಟಳು. ಕಾಲಿಂಗ್ ಬೆಲ್ ಸದ್ದಾಗಿದ್ದರಿಂದ ಬಾಗಿಲು ತೆಗೆದ ಕಿರಣ್ ಎದುರಿಗೆ ಕೃತಿಕಾಳನ್ನು ನೋಡಿ ಆಶ್ಚರ್ಯಪಟ್ಟನು. Good morning Kriti, welcome back ಎಂದನು ನಗುತ್ತಾ. ಗುಡ್ ಮಾರ್ನಿಂಗ್ ಸರ್ ಎಂದು ಹೇಳಿ ಚೇರಿನ ಮೇಲೆ ಕುಳಿತುಕೊಂಡು ಹೆಡ್ಫೋನ್ಸ್ ಇಟ್ಟುಕೊಂಡು ಫೋನಿನಲ್ಲಿ ಮೂವಿ ನೋಡುತ್ತಿರುವ ವಿಜಯ್ ಕಡೆ ಸೀರಿಯಸ್ ಆಗಿ ನೋಡುತ್ತಾ ಅವನ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿ ಕೈಗಳು ಕಟ್ಟಿಕೊಂಡು ನಿಂತುಕೊಂಡಳು. ತಲೆ ಬಗ್ಗಿಸಿಕೊಂಡು ಫೋನ್ ನೋಡುತ್ತಿದ್ದ ವಿಜಯ್ ತನ್ನ ಮುಂದೆ ಬೆಳ್ಳನೆಯ ಕೃತಿಕಾ ಪಾದಗಳು ಕಾಣಿಸಿ ತಲೆ ಎತ್ತಿ ನೋಡಿದನು. ಕೈಗಳು ಕಟ್ಟಿಕೊಂಡು ಕೆಂಪೇರಿದ ಕಣ್ಣುಗಳೊಂದಿಗೆ ಅವನನ್ನೇ ಸೀರಿಯಸ್ ಆಗಿ ನೋಡುತ್ತಿರುವ ಅವಳ ಕಡೆ ಕೆಲವು ಕ್ಷಣಗಳ ಕಾಲ ನೋಡಿ ತಲೆ ಬಗ್ಗಿಸಿಕೊಂಡನು.
ಕೃತಿಕಾ ಕೋಪದಿಂದ ಚೇರನ್ನು ಎಳೆದುಕೊಂಡು ಅವನ ಎದುರಿಗೆ ಕುಳಿತುಕೊಂಡಿದ್ದರಿಂದ ಆ ಸೌಂಡ್ಗೆ ಅವಳ ಕಡೆ ಅಸಹನೆಯಿಂದ ನೋಡಿ ಹೆಡ್ಫೋನ್ಸ್ ತೆಗೆಯುತ್ತಾ, ಏಯ್ ಏನು ಆ ಸೌಂಡ್ಸ್, ಸ್ವಲ್ಪ ಸೈಲೆಂಟಾಗಿ ಇರೋಕ್ಕಾಗಲ್ವಾ ಎಂದನು ವಿಜಯ್. ಸೈಲೆಂಟಾಗಿ ಹೇಗೆ ಇರ್ತೀನಿ ಸರ್? ನನಗೆ ಒಬ್ಬ ಮಹಾನ್ ಅಜ್ಞಾತ ಪ್ರೇಮಿ ಸುಂದರವಾದ ಕಾಣಿಕೆಗಳೊಂದಿಗೆ ಪ್ರೀತಿ ಕವಿತೆಗಳನ್ನು ಸಹ ಕಳುಹಿಸಿದನು. ಅವುಗಳನ್ನು ನೋಡಿ ನನ್ನ ಮನಸ್ಸು ಸಂತೋಷದಿಂದ ಉಕ್ಕಿ ಹರಿಯಿತು ಗೊತ್ತಾ? ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳಬೇಕು ಅಂತಾನೆ ಓಡಿ ಬಂದೆ ಎಂದು ಅವನನ್ನೇ ನೇರವಾಗಿ ನೋಡುತ್ತಾ ರಾಗ ಎಳೆಯುತ್ತಾ ಹೇಳುತ್ತಿದ್ದರೆ ಅವಳ ಕಠೋರ ಮಾತುಗಳಿಗೆ ತೀಕ್ಷ್ಣವಾದ ನೋಟಕ್ಕೆ ಅನುಮಾನದಿಂದ ನೋಡುತ್ತಾ ಅವುಗಳನ್ನು ಕಳುಹಿಸಿದ್ದು ನಾನೇ ಅಂತ ಗೊತ್ತಾಯ್ತಾ ಏನು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಅವಳ ನೋಟದಿಂದ ತಪ್ಪಿಸಿಕೊಂಡು ಮುಖವನ್ನು ಪಕ್ಕಕ್ಕೆ ತಿರುಗಿಸಿಕೊಂಡನು ವಿಜಯ್. ಏನು ನಡೆಯುತ್ತಿದೆ ಅಂತ ಅರ್ಥವಾಗದೆ ಕೈಗಳು ಕಟ್ಟಿಕೊಂಡು ಗೋಡೆಗೆ ಒರಗಿಕೊಂಡು ಇವರ ಕಡೆಗೆ ಆಸಕ್ತಿಯಿಂದ ನೋಡುತ್ತಿದ್ದಾನೆ ಕಿರಣ್. ಆ ಕವಿತೆ ಏನು ಅಂತ ಗೊತ್ತಾ ಸರ್ ಎಂದಳು ವಿಜಯ್ನನ್ನು ಗುರಾಯಿಸಿಕೊಂಡು ನೋಡುತ್ತಾ. ತಿಳಿದುಕೊಳ್ಳಬೇಕಾದ ಅವಶ್ಯಕತೆ ಇಲ್ಲ ನನಗೆ ಎಂದು ವಿಜಯ್ ಚೇರಿನ ಮೇಲಿಂದ ಎದ್ದು ಹೋಗುತ್ತಿದ್ದರೆ ಕೃತಿಕಾ ಫಾಸ್ಟಾಗಿ ಎದ್ದೋಗಿ ಬಾಗಿಲು ಹಾಕಿ ಬಾಗಿಲಿಗೆ ಅಡ್ಡ ನಿಂತುಕೊಂಡಳು. ಇವತ್ತು ನಾನು ಹೇಳುವುದು ನೀವು ಕೇಳಲೇಬೇಕು, ಕೇಳದೆ ಇಲ್ಲಿಂದ ಕದಲಲು ಬಿಡುವುದಿಲ್ಲ ಎಂದಳು ಸೀರಿಯಸ್ ಆಗಿ ನೋಡುತ್ತಾ. ಕೃತಿಕಾ ಅಷ್ಟೊಂದು ಸೀರಿಯಸ್ ಆಗಿ ಮಾತನಾಡುತ್ತಿದ್ದರೆ ಕಿರಣ್ ಬೆರಗಾಗಿ ನೋಡುತ್ತಿದ್ದಾನೆ. ವಿಜಯ್ ಮುಖ ತಿರುಗಿಸಿಕೊಂಡು ಬೇಸರದಿಂದ ನೋಡುತ್ತಿದ್ದರೆ ಅವನನ್ನೇ ನೋಡುತ್ತಾ, ನನ್ನ ಹೃದಯದ ದೇವಾಲಯದಲ್ಲಿ ನೆಲೆಸಿರುವ ದೇವತೆಗೆ ಪ್ರೀತಿಯಿಂದ ಅರ್ಪಿಸುತ್ತಿರುವ ಸಣ್ಣ ಉಡುಗೊರೆ, ಇಂತಿ ನಿನ್ನ ಪ್ರೀತಿಗೋಸ್ಕರ ಹಂಬಲಿಸುವ ಒಂದು ಹುಚ್ಚು ಮನಸ್ಸು ಎಂದು ಕೃತಿ ಹೇಳುತ್ತಿದ್ದರೆ, ಇದನ್ನು ಯಾರು ಬರೆದರು ಕೃತಿ? ನಿನಗೆ ಗಿಫ್ಟ್ಗಳು ಕಳುಹಿಸಿದ ವ್ಯಕ್ತಿನೇನಾ ಎಂದು ಕೇಳಿದನು ಕಿರಣ್ ಸಂಶಯದಿಂದ. ಆ ಹೌದು ಸರ್, ಗಿಫ್ಟ್ಗಳನ್ನು ಕಳುಹಿಸಿದವನೇ. ಅವನು ಯಾರು ಅಂತ ನಿಮಗೆ ಗೊತ್ತಾ? ವಿಜಯ್ನನ್ನು ಕಾರ್ನರ್ ಲುಕ್ಸ್ನಿಂದ ನೋಡುತ್ತಾ ಹೇಳಿದ ಕೃತಿಕಾ ಮಾತುಗಳಿಗೆ ವಿಜಯ್ ತಲೆ ತಿರುಗಿಸಿ ಅವಳ ಮುಖವನ್ನು ಕ್ವೆಶ್ಚನ್ ಮಾರ್ಕ್ ಮುಖದೊಂದಿಗೆ ನೋಡುತ್ತಿದ್ದರೆ, ಯಾರು ಕೃತಿ ಎಂದು ಕಾತುರದಿಂದ ಕೇಳಿದನು ಕಿರಣ್. ಕೃತಿಕಾ ತನ್ನನ್ನೇ ನೋಡುತ್ತಿರುವ ವಿಜಯ್ ಕಣ್ಣುಗಳೊಳಕ್ಕೆ ನೋಡುತ್ತಾ, ಇನ್ಯಾರು, ನನ್ನ ಎದುರಿಗೆ ನಿಂತುಕೊಂಡಿದ್ದಾರೆ ಇವರೇ ಎಂದಳು. ಅವಳ ಮಾತುಗಳಿಗೆ ವಿಜಯ್ ಬೆರಗಾಗಿ ಹೇಗೆ ಗೊತ್ತಾಯಿತು ಅನ್ನುವ ಥರ ಕನ್ಫ್ಯೂಷನ್ ಫೇಸ್ನೊಂದಿಗೆ ಕಣ್ಣುಗಳು ಅಗಲಿಸಿ ನೋಡುತ್ತಿದ್ದರೆ, ಏನು ವಿಜಯ್ನಾ? ಅಂದರೆ ನಿನ್ನನ್ನು ಸೀಕ್ರೆಟಾಗಿ ಪ್ರೀತಿಸುತ್ತಿರುವುದು ವಿಜಯ್ನಾ? ಹ್ಯಾಪಿಯಾಗಿ ನಗುತ್ತಾ ಕೇಳಿದನು ಕಿರಣ್, ಸತ್ಯ ಏನು ಅಂತ ಗೊತ್ತಿಲ್ಲದೆ. ಅವನ ನಗುವನ್ನು ನೋಡಿ ಕೃತಿಕಾ ಜೀವವಿಲ್ಲದ ನಗುವನ್ನು ಬೀರಿ, ಅವುಗಳನ್ನು ನನಗೆ ಕಳಿಸಿದ್ದು ನನ್ನ ಮೇಲೆ ಪ್ರೀತಿಯಿಂದಲೋ ಅಥವಾ ನನಗೆ ಹತ್ತಿರವಾಗುವುದಕ್ಕೆ ಅಲ್ಲ ಸರ್, ನನ್ನನ್ನು ಪರ್ಮನೆಂಟಾಗಿ ದೂರ ಮಾಡಿಕೊಳ್ಳುವುದಕ್ಕೆ. ವಿಜಯ್ ಕಡೆ ಕೋಪ ದುಃಖ ಮಿಕ್ಸಾದ ಫೀಲಿಂಗ್ನಿಂದ ನೋಡುತ್ತಾ ಹೇಳಿದಳು ಕೃತಿಕಾ.
ಅದೇನು ಕೃತಿ ಎಂದು ಕಿರಣ್ ಅಯೋಮಯವಾಗಿ ನೋಡುತ್ತಿದ್ದರೆ, ಕೆಲವು ದಿನಗಳ ಹಿಂದೆ ವಿಜಯ್ ಸರ್ ನನ್ನ ಜೊತೆ ನಗುತ್ತಾ ಮಾತನಾಡುತ್ತಿದ್ದರೆ ಏನೋ ಅನುಮಾನ ಬರ್ತಿದೆ ಅಂತ ಹೇಳ್ದೆ ಅಲ್ವಾ ಸರ್? ನನ್ನ ಅನುಮಾನವೇ ನಿಜವಾಯಿತು. ನನ್ನನ್ನು ಪರ್ಮನೆಂಟಾಗಿ ದೂರವಿಡಲು ತುಂಬ ದೊಡ್ಡ ಪ್ಲಾನೇ ಮಾಡಿದ್ದಾರೆ. ಯಾವನ ಕೈಯಲ್ಲೋ ನನಗೆ ಗಿಫ್ಟ್ಗಳು ಲೆಟರ್ಗಳು ಕಳುಹಿಸಿ ನಮ್ಮವರಿಗೆ ಟೆನ್ಷನ್ ಕೊಟ್ಟು ನನಗೆ ಮದುವೆ ಮಾಡಬೇಕು ಎಂಬ ಆಲೋಚನೆ ಬರುವುದಕ್ಕೆ, ನಮ್ಮಣ್ಣ ನನ್ನ ಮದುವೆ ಮಾಡಬೇಕು ಅಂತ ಹಠ ಹಿಡಿಯುವುದಕ್ಕೆ ಕಾರಣ ಈ ವಿಜಯ್ ಸರ್ರೇ. ಕೃತಿಕಾ ಮಾತುಗಳು ಕೇಳಿ ಕಿರಣ್ ಮೈಂಡ್ ಬ್ಲಾಂಕ್ ಆಯಿತು. ಲೋ ದುಷ್ಟನೇ, ನಿನ್ನನ್ನು ಯಾವ ರೀತಿ ದಾರಿಯಲ್ಲಿ ಇಡಬೇಕು ಅಂತ ನಾವು ಕೂದಲುಗಳು ಕಿತ್ತುಕೊಳ್ಳುತ್ತಿದ್ದರೆ ನೀನು ನಮಗೆ ಗೊತ್ತಿಲ್ಲದಂತೆ ಸೈಲೆಂಟಾಗಿ ಇಷ್ಟು ದೊಡ್ಡ ಪ್ಲ್ಯಾನ್ ಮಾಡ್ತೀಯಾ? ವಿಜಯ್ ಮೇಲೆ ಹಿಡಿಯಲಾರದಷ್ಟು ಕೋಪ ಬಂದಿತು ಕಿರಣ್ಗೆ. ಕೃತಿಕಾ ವಿಜಯ್ ಭುಜಗಳನ್ನು ಹಿಡಿದುಕೊಂಡು ತನ್ನ ಕಡೆಗೆ ತಿರುಗಿಸಿಕೊಂಡು, ಹೇಳಿ ಸರ್, ಯಾಕೆ ಈ ರೀತಿ ಮಾಡಿದ್ರಿ ಎಂದು ಕೇಳಿದಳು ನೇರವಾಗಿ ನೋಡುತ್ತಾ. ವಿಜಯ್ ಮೌನವಾಗಿ ಮುಖ ತಿರುಗಿಸಿಕೊಂಡರೆ, ಹೇಳಿ, ನನ್ನನ್ನು ಲವ್ ಮಾಡು ಅಂತ ನಿಮ್ಮ ಹಿಂದೆ ಬಿದ್ನಾ ಅಥವಾ ಮದುವೆ ಮಾಡಿಕೊಳ್ಳಿ ಅಂತ ನಿಮ್ಮನ್ನು ಫೋರ್ಸ್ ಮಾಡಿದ್ನಾ? ಇಲ್ಲ ಅಂದರೆ ಇಲ್ಲ ಅಂದರೆ ಮೋಹಿಸಿ ನಿಮ್ಮನ್ನು ವಶಪಡಿಸಿಕೊಳ್ಳಬೇಕು ಅಂತ ನೋಡಿದ್ನಾ? ಆ ಮಾತಿಗೆ ವಿಜಯ್ ಚುರುಕಾಗಿ ಅವಳ ಕಡೆ ಒಂದು ಲುಕ್ ಕೊಟ್ಟು ಇಲ್ಲ ಎಂದನು ಗಂಭೀರವಾಗಿ. ಮತ್ತ್ಯಾಕೆ ನನ್ನನ್ನು ನಿಮ್ಮಿಂದ ದೂರ ಕಳುಹಿಸಬೇಕು ಅಂತ ನೋಡ್ತಾ ಇದ್ದೀರಾ? ಬೇರೆಯವರ ಜೊತೆ ಮದುವೆ ನಡೆಯುವ ಥರ ಯಾಕೆ ಪ್ರಯತ್ನಗಳು ಮಾಡುತ್ತಿದ್ದೀರಾ? ನೀವು ಪ್ಲ್ಯಾನ್ ಮಾಡಿದರೆ ಮಾತ್ರ ನಾನು ಇನ್ನೊಬ್ಬನನ್ನು ಮದುವೆ ಮಾಡಿಕೊಳ್ಳುತ್ತೇನೆ ಅಂತ ಹೇಗೆ ಅಂದುಕೊಂಡ್ರಿ? ಕಣ್ಣೀರು ಕೆನ್ನೆಗಳ ಮೇಲಿಂದ ಪ್ರವಾಹದ ಥರ ಹರಿಯುತ್ತಿದೆ. ಕೃತಿಕಾ ಕೋಪದಿಂದ ಕೇಳುತ್ತಿದ್ದರೆ ವಿಜಯ್ ಪ್ಯಾಂಟ್ ಜೇಬಿನಲ್ಲಿ ಕೈಗಳನ್ನು ಇಟ್ಟುಕೊಂಡು ಗಂಭೀರವಾಗಿ ಪಕ್ಕಕ್ಕೆ ನೋಡುತ್ತಿದ್ದಾನೆ. ಕಿರಣ್ ಬೆಡ್ ಮೇಲೆ ಕುಳಿತುಕೊಂಡು ಕಣ್ಣೀರೊಂದಿಗೆ ದುಃಖದಿಂದ ನೋಡುತ್ತಿದ್ದಾನೆ. ನಾಲ್ಕು ವರ್ಷ ನಿಮ್ಮನ್ನು ಸೀಕ್ರೆಟ್ ಆಗಿ ಪ್ರೀತಿಸಿದೆ. ನಿಮ್ಮ ಮದುವೆ ಅಂತ ಗೊತ್ತಾಗಿ ದೂರವಾದೆ. ನನ್ನ ಅದೃಷ್ಟ ಚೆನ್ನಾಗಿದ್ದು ಮತ್ತೆ ನೀವು ನನಗೆ ಹೆದರು ಬಿದ್ರಿ. ನಾನು ತಕ್ಷಣ ನಿಮ್ಮನ್ನು ಇಂಪ್ರೆಸ್ ಮಾಡಿ ನನ್ನ ಬಲೆಯಲ್ಲಿ ಬೀಳಿಸಬೇಕು ಅಂತ ಅಂದುಕೊಳ್ಳಲಿಲ್ಲ. ನಿಮ್ಮ ತುಟಿಗಳ ಮೇಲೆ ಸಣ್ಣ ನಗು ನೋಡಬೇಕು ಅಂತ ಆಸೆಪಟ್ಟೆ. ನೀವು ಹಿಂದಿನ ಕಹಿ ನೆನಪುಗಳಿಂದ ಹೊರಬಂದು ಹ್ಯಾಪಿಯಾಗಿ ಇರಬೇಕು ಅಂತ ತಾಪತ್ರಯಪಟ್ಟೆ. ಈ ಐದು ತಿಂಗಳುಗಳು ನಿಮ್ಮನ್ನು ಪ್ರತಿದಿನ ಕಣ್ಣಾರೆ ನೋಡಿಕೊಂಡು ಸಂತೋಷಪಟ್ಟೆ. ಇದೇ ರೀತಿ ನಿಮ್ಮನ್ನು ನೋಡುತ್ತಾ ಇನ್ನೊಂದು ಐದು ತಿಂಗಳುಗಳು ಅಲ್ಲ, ಐದು ವರ್ಷಗಳಾದರೂ ನಿಮಗೋಸ್ಕರ ಕಾಯುತ್ತಿದ್ದೆ. ಆದರೆ ನೀವೇನು ಮಾಡಿದ್ರಿ? ಆ ಅವಕಾಶ ನನಗೆ ಇಲ್ಲದಂತೆ ಮಾಡಬೇಕು ಅಂತ ನೋಡಿದ್ರಿ. ಇಲ್ಲಿಯ ತನಕ ಪ್ರಾಪರ್ ಆಗಿ ಪ್ರಪೋಸ್ ಸಹ ಮಾಡಲಿಲ್ಲ ನಾನು. ಒಂದು ಬಾರಿ ಸಹ ಡೈರೆಕ್ಟಾಗಿ I love you ಅಂತ ಹೇಳಲಿಲ್ಲ ನಾನು. ಯಾಕಂದರೆ ನಿಮ್ಮನ್ನು ತಕ್ಷಣ ಮದುವೆ ಮಾಡಿಕೊಂಡು ನಿಮ್ಮ ಮಡಿಲಲ್ಲಿ ವಾಲಿ ಬಿಡಬೇಕು ಎಂಬ ಆಸೆ ನನಗೇನೂ ಇಲ್ಲ.
ನಿಮ್ಮ ದುಃಖವನ್ನು ಅರ್ಥ ಮಾಡಿಕೊಂಡೆ. ಕಾಲದೊಂದಿಗೆ ನಿಮ್ಮಲ್ಲಿ ಬದಲಾವಣೆ ಬರುತ್ತದೆ ಎಂಬ ಆಸೆಯೊಂದಿಗೆ ನಂಬಿಕೆಯಿಂದ ಇರುತ್ತಿದ್ದೇನೆ. ಅಂಥದ್ರಲ್ಲಿ ನಾನು ಇನ್ನೊಬ್ಬರನ್ನು ಮದುವೆ ಮಾಡಿಕೊಳ್ಳುತ್ತೇನೆ ಅಂತ ಹೇಗೆ ಅಂದುಕೊಂಡ್ರಿ? ನನ್ನ ಕುಟುಂಬವನ್ನು ಹೆದರಿಸಿ, ನನ್ನ ಹೃದಯವನ್ನು ನುಚ್ಚು ನೂರು ಮಾಡಿ ನನ್ನ ಜೀವನದ ಜೊತೆ ಆಟವಾಡುವ ಹಕ್ಕು ನಿಮಗೆ ಯಾರು ಕೊಟ್ಟರು? ಯಾಕೆ ನೀವು ಇಷ್ಟೊಂದು ಸ್ವಾರ್ಥಿಯಾಗಿ ಯೋಚಿಸಿದ್ದೀರಿ ಹೇಳಿ ಎಂದು ಅವನ ಕಾಲರ್ ಹಿಡಿದುಕೊಂಡು ಕೋಪದಿಂದ ಕೇಳಿದಳು ಕೃತಿಕಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.